ಬುಧ ಅಂತ ಕರಿತೀವಿ, ಈಶ್ವರ ಅಂತ ಹೇಳ್ತೀವಿ, ಪ್ರಭು ಅಂತ ಕರಿತೀವಿ. ಆ ಸ್ವಯಂ ಪರಂಪಿತ ಪರಮಾತ್ಮ ಈ ಭೂಮಿಗೆ ಅವತರಣೆ ಮಾಡಿ ಸುಮಾರು 89 ವರ್ಷಗಳಿಂದ ಈ ಸೇವೆ ಸತತವಾಗಿ ನಡೀತಾನೇ ಇದೆ. ಇದು ಕೇವಲ ಒಂದು ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ತುಂಬೆಲ್ಲ 145 ದೇಶಗಳಲ್ಲಿ ಈ ಸೇವೆ ನಡೀತಾನೇ ಇದೆ. ಇದು ಸ್ವಯಂ ಪರಮಾತ್ಮ ನಡೆಸ್ಕೊಂಡು ಹೋಗ್ತಕ್ಕಂಥ ಸೇವೆ. ಇದನ್ನ ಯಾವುದೇ ಮನುಷ್ಯರು ನಡೆಸ್ಕೊಂಡು ಹೋಗ್ತಕ್ಕಂಥದ್ದಲ್ಲ. ಪರಮಾತ್ಮ ಒಬ್ಬ ಸ್ವಯಂ ವೃದ್ಧ ಮಾನವನ ಶರೀರದ ಮುಖಾಂತರ ಪ್ರವೇಶ ಮಾಡಿ ಈ ಒಂದು ಸಂಸ್ಥೆ ಮುಖಾಂತರ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಯಾವುದು ಪರಮಾತ್ಮ ನಡೆಸ್ತಕ್ಕಂಥ ಕಾರ್ಯ ಅಂತಂದ್ರೆ ಮಾನವನಲ್ಲಿ ಆಧ್ಯಾತ್ಮಿಕತೆಯ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು. ಯಾವುದು ಮನುಷ್ಯನಲ್ಲಿ ಇವತ್ತು ವರ್ತಮಾನದಲ್ಲಿ ಬೇಕಾಗಿದೆ. ಇವತ್ತು ಹಣ ಇದೆ, ವಸ್ತು ಇದೆ, ಮನೆ ಇದೆ, ವಾಹನಗಳಿದೆ, ಯಾವುದೇ ಸೌಕರ್ಯಗಳು ಇವತ್ತು ನಮಗೆ ಯಾವುದೂ ಕಮ್ಮಿ ಇಲ್ಲ. ಎಲ್ಲ ಫೆಸಿಲಿಟೀಸ್ ಇದ್ರೂ ಕೂಡ ಮನುಷ್ಯ ಒಂದನ್ನು ಕೊರತೆ ಅನುಭವ ಮಾಡ್ತಾ ಇದ್ದಾನೆ. ಆ ಕೊರತೆ ಯಾವುದು? ಅದು ತಮ್ಮೆಲ್ಲರೂ ಜೀವನದಲ್ಲಿ ಪ್ರಾಕ್ಟಿಕಲ್ ತಾವೆಲ್ಲರೂ ಅದನ್ನು ಅನುಭವ ಮಾಡ್ತಾನೇ ಇದ್ದೀರಾ. ಹಂತ ಹಂತದಲ್ಲಿ ಹೆಜ್ಜೆ ಹೆಜ್ಜೆನಲ್ಲಿ ನಾವು ಅದನ್ನು ಅನುಭವ ಮಾಡ್ತಾನೇ ಇದ್ದೀವಿ. ಏನೆಲ್ಲ ಇದೆ ರೀ, ತಗೊಂಡು ಏನು ಮಾಡೋದಿದೆ, ಮತ್ತೆ ಏನು ಮಾಡೋರು ಅದನ್ನೆಲ್ಲ ತಗೊಂಡು? ಗಾಡಿ ಇದೆ, ಬಂಗ್ಲೆ ಇದೆ, ಎಲ್ಲ ಇದೆ, ತಗೊಂಡು ಏನು ಮಾಡೋರು? ಹಾಗಾದ್ರೆ ಏನೆಲ್ಲ ಇದೆ ರೀ, ತಗೊಂಡು ಏನು ಮಾಡೋದು ಅಂತೀವಿ ನಾವು. ಮತ್ತೆ ಎದಕ್ಕೆ ಮಾಡ್ತಾ ಇರೋದು ನಾವು ಇದನ್ನೆಲ್ಲ? ಎದಕ್ಕಾಗಿ ದುಡಿತಾ ಇರೋದು? ಎದಕ್ಕಾಗಿ ಇಷ್ಟೆಲ್ಲ ಕೂಡ ಹಾಕ್ತಾ ಇರೋದು? ಶಾಂತಿಗೋಸ್ಕರನಲ್ಲ, ನೆಮ್ಮದಿಗಾಗಿನಲ್ಲ. ಆದ್ರೆ ಅದರಿಂದ ನಮಗೆ ನೆಮ್ಮದಿ ಸಿಗ್ತಾ ಇದೆಯಾ? ಅಥವಾ ಅದರಿಂದ ನಮಗೆ ಶಾಂತಿ ಸಿಗ್ತಾ ಇದೆಯಾ? ಅದರಿಂದ ನಮಗೆ ಖುಷಿ ಸಿಗ್ತಾ ಇದೆಯಾ? ಒಂದ್ ಸೆಕೆಂಡ್ ಯೋಚನೆ ಮಾಡಿ ಗೊತ್ತಾಗುತ್ತೆ. ಎಲ್ಲಿದೆ ಹಾಗಾದ್ರೆ ಶಾಂತಿ, ಖುಷಿ, ನೆಮ್ಮದಿ? ಯಾವುದರಿಂದ ಸಿಗುತ್ತೆ ಹಾಗಾದ್ರೆ ನಮಗೆ? ಎಲ್ಲಿದೆ ಅಂತ ಹುಡ್ಕೊಂಡು ಹೋಗೋಣ, ಯಾರು ಕೊಡ್ತಾರೆ ಅಂತ ಹುಡ್ಕೊಂಡು ಹೋಗೋಣ. ಹಾಗಾದ್ರೆ ಎಲ್ಲಿರ್ಬೋದು ಅದು? ನಮ್ಮ ಬಾಯಿಂದನ ಬರುತ್ತೆ. ಏನಿದ್ರೆ ಏನಿದೆ ತಗೊಳ್ರಿ ಅಕ್ಕೋರೆ, ಯಾರಿದ್ರೆ ಏನಿದೆ ತಗೊಳ್ರಿ, ನಮ್ಗೇನಿದೆ, ನಮ್ಗೆಲ್ಲಿ ಇದೆ? ಹಾಗಾದ್ರೆ ಯಾವ ವಸ್ತುಗಳಲ್ಲೂ ನಮಗಿಲ್ಲ, ಯಾವ ಸಂಬಂಧಗಳಲ್ಲಿ ನಮಗಿಲ್ಲ, ಯಾವುದರಲ್ಲಿನೂ ಕೂಡ ನಮಗೆ ಯಾವುದನ್ನ ಮನುಷ್ಯ ಕಮ್ಮಿ ಅನುಭವ ಮಾಡ್ತಿದ್ದಾನೋ, ಕೊರತೆ ಅನುಭವ ಮಾಡ್ತಾ ಇದ್ದಾನೋ, ಅದು ಯಾವುದರಿಂದ ಸಿಗುತ್ತೆ ಅಂತ ನಾವೇನಾದ್ರೂ ಯೋಚನೆ ಮಾಡಿದ್ದೀವಾ? ಅದನ್ನ ಹೆಂಗೆ ಪಡಿಬೇಕು ಅಂತ ನಾವೇನಾದ್ರೂ ಅದಕ್ಕೆ ತಲೆ ಕೆಡಿಸ್ಕೊಂಡಿದ್ದೀವಾ? ಅದಕ್ಕೇನಾದ್ರೂ ಹುಡ್ಕೊಂಡು ಹೋಗ್ತಿದ್ದೀವಾ? ಇನ್ನೆಲ್ಲದಕ್ಕೂ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ನೆಮ್ಮದಿ, ಶಾಂತಿ, ಸಮಾಧಾನಕ್ಕೆ ಅದು ಎಲ್ಲಿಂದ ಸಿಗತ್ತೆ, ಏನ್ ಮಾಡಿದ್ರೆ ಸಿಗತ್ತೆ, ಅದಕ್ಕೆ ನಾವೇನಾದ್ರೂ ಯೋಚನೆ ಏನಾದ್ರೂ ಮಾಡಿದೀವಾ?
ಎಲ್ಲದಕ್ಕೂ ನಾವು ಯೋಚನೆ ಮಾಡ್ತೀವಿ. ಬಟ್ ಏನಿದ್ರೆ ಏನಿದೆ, ಮತ್ತೆ ಜೀರೋನೇ. ಏನು ತಗೊಂಡು ಏನು ಮಾಡೋದು ಇದೆ ರೀ? ಯಾರನ್ನು ತಗೊಂಡು ಏನು ಮಾಡೋದು ಇದೆ? ಹಾಗಾದರೆ ಮತ್ತೆ ಇಷ್ಟೆಲ್ಲ ಮಾಡ್ತಿರೋದೇನು? ಹಾಗಾದ್ರೆ ನಮ್ಮಲ್ಲಿ ಕಮ್ಮಿ ಯಾವುದು ಇದೆ? ಹಾಗಾದರೆ ಯಾವುದು ಕೊರತೆ ಇದೆ ಹೇಳ್ರಿ ನೋಡೋಣ. ಹಣ ಕೊರತೆ ಇಲ್ಲ, ವಸ್ತುಗಳ ಕೊರತೆ ಇಲ್ಲ, ಬಂಗ್ಲೆಗಳ ಕೊರತೆ ಇಲ್ಲ, ಸೌಕರ್ಯಗಳ ಕೊರತೆ ಇಲ್ಲ. ಎಲ್ಲ ಕೇವಲ ಜಸ್ಟ್ ಒಂದು ಬಟನ್ ಮೇಲೆ ನಮ್ಮ ಜೀವನ ನಡೆಸ್ತಾ ಇದೀವಿ ನಾವು. ಹೌದು ತಾನೇ? ಎಲ್ಲ ಕೂತಲ್ಲೇನೆ ಇದೆ ನಮ್ಗೆ ಇವತ್ತು. ಆದರೂ ಕೊರತೆ ಇದೆ. ಯಾವುದ್ರ ಕೊರತೆ? ಆಧ್ಯಾತ್ಮಿಕತೆಯ ಚಿಂತನೆಯ ಕೊರತೆ. ಆ ಆಧ್ಯಾತ್ಮಿಕತೆ ನಮಗೆ ಕೊರತೆ ಇರುವ ಕಾರಣ ಜೀವನದಲ್ಲಿ ಸುಖದ ಕೊರತೆ ಅನುಭವ ಮಾಡ್ತಾ ಇದ್ದೀವಿ, ಶಾಂತಿಯ ಕೊರತೆ ಅನುಭವ ಮಾಡ್ತಾ ಇದ್ದೀವಿ, ನೆಮ್ಮದಿಯ ಕೊರತೆ ಅನುಭವ ಮಾಡ್ತಾ ಇದ್ದೀವಿ. ಬಟ್ ಇದೆಲ್ಲ ಎಲ್ಲಿಂದ ಸಿಗ್ತದೆ? ಇದೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡು ಬರುವಂಥ ವಸ್ತುನ ಅಥವಾ ಮಂದಿರದಲ್ಲಿ ಹೋಗಿ ತಗೊಂಡು ಬರುವಂಥ ವಸ್ತುನ? ಹಾಗಾದ್ರೆ ತಗೊಂಡು ಬಂದಿದ್ದೀವ? ಹಾಗಾದ್ರೆ ಯಾರಾದರೂ ತಂದಿದ್ದಾರಾ? ತಂದಿರೋರು ತೋರಿಸಿದಾರಾ? ನೋ, ಎಲ್ಲಿ ಇಲ್ಲ. ಹಾಗಾದ್ರೆ ಇದು ತರುವಂಥ ವಸ್ತು ಅಲ್ಲ, ಮಾರ್ಕೆಟ್ನಲ್ಲಿ ಸಿಗುವಂಥ ವಸ್ತು ಅಲ್ಲ. ಹೋಗ್ಲಿ ಸ್ಟಾಕ್ ಮಾಡಿ ಇಟ್ಕೊಳ್ತೀನಿ ಅಂತಂದರೆ ಅದನ್ನು ಸಾಧ್ಯ ಇಲ್ಲ. ಇದಕ್ಕೆ ಕೇವಲ ಪ್ರಭು ಚಿಂತನೆ, ಆಧ್ಯಾತ್ಮಿಕತೆ ಚಿಂತನೆ, ಸ್ವಚಿಂತನೆ, ಪರಮಾತ್ಮನ ಚಿಂತನೆಯಿಂದ ಮಾತ್ರ ನಾವಿದನ್ನು ಅನುಭವ ಮಾಡ್ಬೋದು ವಿನಃ ಕೂಡ ಹಾಕಿ ಇಟ್ಕೊಳ್ಳುವಂಥ ಇದು ವಸ್ತು ಅಲ್ಲ. ಇವತ್ತು ಸಾಕಷ್ಟು ಹಣ ಇದೆ, ಯಾರಾದರೂ ಕೊಂಡ್ಕೊಂಡು ಬಂದಿದ್ದನ್ನು ನೋಡಿದೀವ ನಾವು ಯಾರಾದರೂ? ಇಲ್ವಲ್ಲ. ಹಾಗೇನಾದ್ರು ಕೊಂಡ್ಕೊಂಡು ಬಂದರೆ ಎಲ್ಲರೂ ಏನು ಮಾಡ್ತಿದ್ವಿ ನಾವು? ಕೊಂಡ್ಕೊಂಡು ಬರೋಕ್ಕೆ ಲೈನ್ ಹತ್ತಿತ್ತು, ಕ್ಯೂ ಹತ್ತಿತ್ತು. ಬಟ್ ಹಾಗಿಲ್ಲ. ಇದು ಕಣ್ಣಿಗೆ ಕಾಣುವಂಥ ವಸ್ತು ಅಲ್ಲ, ಯಾಕಂದರೆ ಇದು ನನ್ನ ಒಳಗಡೆ ಇರ್ತಕ್ಕಂಥದ್ದು. ನಾನು ಅದನ್ನು ರಿಯಲೈಸೇಷನ್ ಮಾಡ್ಕೊಳ್ಬೇಕೋ ವಿನಃ, ಅನುಭೂತಿ ಮಾಡ್ಕೊಳ್ಬೇಕೋ ವಿನಃ ಇನ್ಯಾವುದರಿಂದ ಇಲ್ಲ. ಅದನ್ನೇ ಇವತ್ತು ಪರಮಾತ್ಮ ಈ ಈಶ್ವರಿಯ ವಿಶ್ವವಿದ್ಯಾಲಯದ ಮುಖಾಂತರ ನಮಗೆ ಕಲಿಸ್ತಿದ್ದಾರೆ. ಇದು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಇಡೀ ಜಗತ್ತಿಗೆ ಇದು ಒಂದು ಪರಮಾತ್ಮ ನಡೆಸ್ತಕ್ಕಂಥ ಒಂದು ವಿಶ್ವವಿದ್ಯಾಲಯ ಆಗಿದೆ. ಈ ವಿದ್ಯಾಲಯದಲ್ಲಿ ಯಾವುದೇ ಜಾತಿ, ಧರ್ಮ, ಭಾಷೆ, ವರ್ಗ ಭೇದ ಆಗಲಿ, ಜಾತಿ ಭೇದ ಆಗಲಿ, ಯಾವುದೇ ವರ್ಗದವ್ರಿಗೆ ಮುಕ್ತವಾಗಿರುವಂಥ ಪ್ರವೇಶ ಇದೆ. ಎಲ್ಲ ಧರ್ಮದವ್ರಿಗೂ ಬೇಕಾಗಿರೋದು ಶಾಂತಿನೇ. ಇಲ್ಲ ಇಂಥದವ್ರದವ್ರ ಧರ್ಮದವ್ರಿಗೆ ಬೇಕು, ಇಂಥ ಜಾತಿಯವ್ರಿಗೆ ಬೇಕು, ಇಂಥ ಜಾತಿಯವ್ರಿಗೆ ಬೇಡ ಅಂತಿಲ್ಲ. ಎಲ್ಲರ ಶರೀರದಲ್ಲಿ ಹರಿತಕ್ಕಂಥ ರಕ್ತ ಹೇಗೆ ಕೆಂಪು ಇದೆಯೋ, ಎಲ್ಲರೂ ಮೈಯಲ್ಲಿ ಹರಿತಕ್ಕಂಥ ರಕ್ತ ಒಂದೇ ಇದೆಯೋ, ಹಾಗೆ ಎಲ್ರಿಗೂ ಬೇಕಾಗಿರುವಂಥ ಶಾಂತಿ ಎಲ್ರಿಗೂ ಬೇಕದು, ಒಬ್ರಿಗಂತಿಲ್ಲ. ಹಾಗಾದರೆ ಅದಕ್ಕೆ ಪರಮಾತ್ಮ ನಮಗೇನು ಕಲಿಸ್ಕೊಡ್ತಕ್ಕಂಥ ಚಿಂತನೆ ಇದೆಯೋ, ಆ ಒಂದು ಚಿಂತನೆಯನ್ನು ನಮ್ಮ ನಿಜ ಜೀವನದಲ್ಲಿ ನಾವು ಅಪ್ಲೈ ಮಾಡ್ಕೊಳ್ತಾ ಹೋದಾಗ ಮಾತ್ರ ನಮಗದರದ್ದು ಅನುಭವ ಮಾಡ್ಬೋದು ವಿನಃ, ಅನುಭವದಿಂದ ಪಡಿಬೋದು ವಿನಃ ಯಾವುದೇ ನಾವು ಕಿತ್ಕೊಳ್ಳೋಕ್ಕಾಗಲಿ ಕೊಂಡುಕೊಂಡು ತಗೊಂಡು ಬರೋದಕ್ಕಾಗಲಿ ಸಾಧ್ಯ ಇಲ್ಲ. ಅಂಥ ಒಂದು ಶಿಕ್ಷಣವನ್ನು ಪರಮಾತ್ಮ ಈ ಈಶ್ವರ ವಿಶ್ವವಿದ್ಯಾಲಯದ ಮುಖಾಂತರ ನಮಗೆ ದಿನಕ್ಕೆ 1 ಗಂಟೆಯಂತೆ ಕಲಿಸ್ಕೊಡ್ತಾರೆ. ಇಲ್ಲಿ 7 ಡೇಸ್ ಪಾಠ ಅಂತ ಹೇಳ್ಕೊಡ್ಲಾಗತ್ತೆ. ಈ ಒಂದು ವಿದ್ಯಾಲಯದ ಒಂದು ಗುರಿ ಏನಪ್ಪಾ? ಇಲ್ಲಿ ಯಾಕೆ ಎಲ್ಲರೂ ಬರ್ತಾರೆ? ಎಲ್ಲರೂ ಬರೋರು ಕೆಲವರು ಹುಚ್ಚರಿದ್ದವ್ರು ಹೋಗ್ತಾರೆ ಅಂತಾರೆ. ಹುಚ್ಚರಿರೋರು ಯಾರು ಬರಲ್ಲ. ಶಾಣೆ ಆಗಕ್ಕೇನೆ, ಇನ್ನೂ ಶಾಣೆ ಆಗಕ್ಕೇನೆ ನಾವೆಲ್ಲ ಇಲ್ಲಿ ಬರೋದು. ಇಲ್ಲಿ ಹೇಗೆ ಪ್ರತಿಯೊಂದು ಶಾಲೆ ಕಾಲೇಜುಗಳಲ್ಲಿ ಅದರದೇ ಆಗಿರ್ತಕ್ಕಂಥ ಒಂದು ಗುರಿ ಏನಿರುತ್ತೋ ಹಾಗೆ ಇದು ಒಂದು ವಿದ್ಯಾಲಯ, ಇದು ಒಂದು ಶಾಲೆಯಾಗಿದೆ, ಅಥವಾ ಒಂದು ಕಾಲೇಜ್ ಅಂತ ಹೇಳ್ರಿ, ಅಥವಾ ಆಸ್ಪತ್ರೆ ಅಂತ ಹೇಳ್ರಿ. ಯಾಕಂದ್ರೆ ಇಲ್ಲಿ ಮನೋರೋಗಿಗಳನ್ನ ಆರಾಮ್ ಮಾಡ್ತಕ್ಕಂಥ ಒಂದು ಶಾಲೆ, ಸಾರಿ ಹಾಸ್ಪಿಟಲ್ ಆಗಿದೆ. ಒಂದು ಶಿಕ್ಷಣವನ್ನು ಕಲಿತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಒಂದು ವಿದ್ಯಾಲಯ ಆಗಿದೆ. ಸೊ ಇಲ್ಲಿ ಬರ್ತಕ್ಕಂಥವರ ಒಂದು ಗುರಿ ಅಥವಾ ಪ್ರತಿಯೊಬ್ಬ ವ್ಯಕ್ತಿಯ ಮನುಷ್ಯ ಜೀವನದಲ್ಲಿ ಇಟ್ಕೊಂಡು ನಾವು ಗುರಿಯನ್ನು ಇಟ್ಕೊಂಡ್ರೆ ಮಾತ್ರ ನಾವು ಪ್ರಯತ್ನ ಮಾಡಕ್ಕೆ ಸಾಧ್ಯ. ಗುರಿ ಇಲ್ಲದ ಜೀವನ ಹದ್ದಿನಕ್ಕಿಂತ ಕಡೆ ಅಂತ ಹೇಳ್ತಾರೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಹಾಗಾದ್ರೆ ನಮಗೆ ಗುರು ಯಾರು ಇಲ್ಲಿ? ಸ್ವಯಂ ಪರಂಪಿತ ಪರಮಾತ್ಮ, ಯಾವುದೇ ಮಾನವ ಅಲ್ಲದೆ ಸ್ವಯಂ ನಿರಾಕಾರನಾಗಿರುವಂಥ ಯಾರಿಗೆ ನಾವು ಗಾಡ್ ಅಂತ ಕರಿತೀವಿ, ಆತ ನಮ್ಮೆಲ್ಲರ ಗುರು, ಆತನೇ ನಮ್ಮ ಶಿಕ್ಷಕ, ಆತನೇ ನಮ್ಮ ಸದ್ಗುರು. ಆತ ನಮಗೆ ಪ್ರತಿನಿತ್ಯ ಕಲಿಸ್ಕೊಡುವಂಥ ಈ ಶಾಲೆಯಲ್ಲಿ ನಮ್ಮೆಲ್ಲರ ಗುರಿ ಯಾವುದು ಅಂದರೆ ಸಾಮಾನ್ಯ ಮಾನವರಿಂದ ದೇವ ಮಾನವರಾಗ್ತಕ್ಕಂಥ ಈ ಒಂದು ಗುರಿ. ಆ ಗುರಿಯನ್ನು ಇಟ್ಟುಕೊಂಡು ನಮ್ಮ ಜೀವನದಲ್ಲಿ ಮೌಲ್ಯ ಗುಣಗಳನ್ನು ಕಲಿತಕ್ಕಂಥದ್ದು. ಇದು ಒಂದು ಆಧ್ಯಾತ್ಮಿಕತೆ ಕೇಂದ್ರ. ಮೌಲ್ಯ ಇವತ್ತು ಜೀವನದಲ್ಲಿ ಎಲ್ಲರ ಜೀವನದಲ್ಲಿ ನಶಿಸಿ ಹೋಗಿದೆ, ಕುಸಿದು ಹೋಗ್ಬಿಟ್ಟದೆ ಇವತ್ತು. ಆ ಮೌಲ್ಯ ಜೀವನವನ್ನ ಏನು ನಾವು ಇಟ್ಕೊಳ್ಬೇಕಾಗಿತ್ತು, ಆ ಮೌಲ್ಯಗಳನ್ನು ನಾವೆಲ್ಲ ಕಳ್ಕೊಂಡು ಬದುಕ್ತಾ ಇದ್ವಿ. ಅದಕ್ಕೆ ಹೇಳ್ತಾರೆ ಮನುಷ್ಯರಂತಾರೇನ್ರಿ ಇವರಿಗೆಲ್ಲ, ಯಾರ್ರೀ ಅಂತಾರೆ ಇವರಿಗೆಲ್ಲ ಮನುಷ್ಯ, ಮನುಷ್ಯ ಜಾತಿಗೆ ಕಳಂಕರಿ ಇವರು ಅಂತ ಹೇಳಿ. ನೋಡಕ್ಕೆ ನಾವೆಲ್ಲರೂ ಯಾರೋ ಮನುಷ್ಯರೇ, ಆದ್ರೆ ಮನುಷ್ಯರು ಅನಿಸ್ಕೊಳ್ಳೋಕೆ ಯೋಗ್ಯರಿದೀವಾ? ಯಾಕೆ ಯಾರು ಮನುಷ್ಯ ಅಂತ ಇಲ್ಲ ನಮಗೆ? ಒಳ್ಳೆ ರಾಕ್ಷಸ ಇದ್ದಂಗ್ರಿ, ಪ್ರಾಣಿ ಇದ್ದಂಗ್ರಿ, ಹಾಗೆ ಹೀಗೆ ಏನೇನೋ ಶಬ್ದಗಳನ್ನು ನಾವು ಬಳಸ್ತೀವಿ. ಯಾಕೆ ಅಂದರೆ ಆ ಮಾನವೀಯತೆಯನ್ನು ನಾವು ಕಳ್ಕೊಂಡು ಬದುಕ್ತಾ ಇದ್ವಿ. ಯಾವ ವ್ಯಕ್ತಿ ಜೀವನದಲ್ಲಿ ಮಾನವೀಯತೆ ಇರುತ್ತೋ, ಮೌಲ್ಯ ಇರುತ್ತೋ, ಅವನಿಗೆ ಮೌಲ್ಯ ಬೆಲೆ ಸಿಗುತ್ತೆ, ಅವನಿಗೆ ಮನುಷ್ಯ ಅಂತ ಕರಿತೀವಿ. ಅಂತ ವ್ಯಾಲ್ಯೂಸನ್ನು ಕಲಿಸ್ಕೊಡ್ತಕ್ಕಂಥ ಇದು ಒಂದು ಮೌಲ್ಯ ಶಿಕ್ಷಣವನ್ನು ಕಲಿಸ್ಕೊಡ್ತಕ್ಕಂಥ ಒಂದು ವಿದ್ಯಾಲಯ. ಮಾನವನಿಂದ ದೇವ ಮಾನವರಾಗ್ತಕ್ಕಂಥ ಇದು ನಮ್ಮೆಲ್ಲರ ಗುರಿಯಾಗಿದೆ. ಆ ಗುರಿನ ಇಟ್ಕೊಂಡು ನಾವು ಸತತ ಪ್ರಯತ್ನವನ್ನ ಮಾಡೋದಕ್ಕೆ ಪರಮಾತ್ಮ ನಮ್ಗೆ ಇಲ್ಲಿ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ. ನಮ್ಗೆ ಅದಕ್ಕಾಗಿ ಒಂದು ಶಿಕ್ಷಣವನ್ನ, ಅದಕ್ಕಾಗಿ ಒಂದು ಮಾರ್ಗವನ್ನು ನಮಗೆ ತೋರಿಸ್ತಾ ಇದ್ದಾರೆ. ಈ ಒಂದು ಶಿಕ್ಷಣವನ್ನ ನಾವೆಲ್ಲರೂ ಜೀವನದಲ್ಲಿ ಅಳವಡಿಸ್ಕೊಂಡ್ವಿ, ಒಬ್ಬರೇ ಅಲ್ಲ, ನಾವೆಲ್ಲರೂ ಅಳವಡಿಸ್ಕೊಂಡ್ವಿ ಅಂತಂದ್ರೆ ನಮ್ಮ ಜೀವನವನ್ನ ನಾವು ಬಂಗಾರದಂತ ಜೀವನವನ್ನ ನಾವು ಮಾಡ್ಕೊಳ್ಬಹುದು. ಅದು ನಮ್ಮ ಕೈಯಲ್ಲಿದೆ. ಬಂಗಾರ ಆದ್ರೂ ಮಾಡ್ಕೊಳ್ಬಹುದು, ಇನ್ನೊಂದಾದ್ರೂ ಮಾಡ್ಕೊಳ್ಬಹುದು. ಆದ್ರೆ ಭಗವಂತ ನಮ್ಗೆ ದಾರಿ ತೋರಿಸ್ತಾನೆ. ಅದಕ್ಕೆ ಭಗವಂತನಿಗೆ ದಾರಿ ತೋರಿಸು ಅಂತ ಕರಿತೀವಿ. ಯಾವ ದಾರಿ? ಮಾನವನಿಂದ ದೇವ ಮಾನವನಾಗ್ತಕ್ಕಂಥ ಒಂದು ದಾರಿಯನ್ನು ತೋರಿಸ್ತಕ್ಕಂಥದ್ದು ಈ ಈಶ್ವರಿ ವಿಶ್ವವಿದ್ಯಾಲಯ ತನ್ನ ಕಾರ್ಯವನ್ನ ಮಾಡ್ತಾ ಇದೆ. ಇದರಿಂದ ಅನೇಕ ಲಾಭವನ್ನ ಪಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ, ಲಾಭನ ಪಡಿತಾ ಇದ್ದಾರೆ. ಅದನ್ನ ಜೀವನದಲ್ಲಿ ಅನುಭವನೂ ಕೂಡ ಮಾಡಿ ಅದರ ಒಂದು ಲಾಭದ ಅನುಭವನೂ ಕೂಡ ಮಾಡ್ತಾನೆ ಇದ್ದಾರೆ. ಈ ರೀತಿ ಈ ಈಶ್ವರ ವಿಶ್ವವಿದ್ಯಾಲಯ 89 ವರ್ಷದಿಂದ ಪರಮಾತ್ಮ ಈ ಒಂದು ಸೇವೆಯನ್ನ ಈ ವಿದ್ಯಾಲಯದ ಮುಖಾಂತರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ನಾನು ವಿರಾಮವನ್ನು ಕೊಡ್ತೀನಿ.
ಧನ್ಯವಾದಗಳು ಸರೋಜ ಅಕ್ಕನವರಿಗೆ. ಮುಂದಿನದಾಗಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿರೋದು ಯಾಕೆ ಅಂತ ಅನೇಕರಿಗೆ ಪ್ರಶ್ನೆ ಬರ್ತಿರ್ಬೋದು. ಯಾಕೆ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿ ಯಾಕೆ ಅಂತ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಒಂದು ಪುಣ್ಯದ ಗಳಿಕೆ ಮಾಡ್ಕೊಳ್ಬೇಕು ಅಂತಂದರೆ ದಾನ ಮಾಡಬೇಕು ಅಂತ ಹೇಳಲಾಗ್ತದೆ. ದಾನ ಮತ್ತು ಪುಣ್ಯ ಅಂತ. ಆ ದಾನಗಳಲ್ಲಿ ಅನೇಕ ರೂಪದ ದಾನಗಳಿದ್ದಾವೆ. ವಿದ್ಯಾದಾನ, ಅನ್ನದಾನ, ಕನ್ಯಾದಾನ, ಗೋದಾನ, ಭೂದಾನ, ರಕ್ತದಾನ, ದೇಹದಾನ, ನೂರಾರು ದಾನಗಳಿದ್ದಾವೆ. ಅದಕ್ಕೆ ಆ ದಾನಗಳಲ್ಲಿ ಎಲ್ಲಕ್ಕಿಂತಲೂ ಶ್ರೇಷ್ಠವಾದಂತಹ ದಾನ ಅಂತಂದರೆ ಜ್ಞಾನದಾನ. ಅದಕ್ಕೆ ಕರಜಗಿಯಣ್ಣವರು ಭಗವಂತನ ಸತ್ಯ ಜ್ಞಾನವನ್ನು ತಮ್ಮೆಲ್ಲರಿಗೂ ತಿಳಿಸುವಂಥ ಉದ್ದೇಶದಿಂದ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಾಗ ಎಲ್ಲರಿಗೂ ಭಗವಂತನ ನಾಲ್ಕು ನುಡಿಗಳನ್ನು ಕೇಳ್ತಾರೆ, ಅವ್ರ ಜೀವನದಲ್ಲಿ ಶ್ರೇಷ್ಠ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಜ್ಞಾನದಾನವನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿದೆ. ಅದಕ್ಕೆ ಪರಮಾತ್ಮನು ಕೊಡುವಂತಹ ವಿಚಾರಗಳು ಯಾವುದು, ಪರಮಾತ್ಮನು ಕೊಡುವಂತಹ ಜ್ಞಾನ ಯಾವುದು ಅಂತಂದರೆ, ಪರಮಾತ್ಮನು ಈಶ್ವರೀಯ ವಿಶ್ವವಿದ್ಯಾಲಯದ ಮುಖಾಂತರ ಮೂರು ಸತ್ಯದ ಅರಿವನ್ನು ಕೊಡ್ತಾ ಇದ್ದಾರೆ. ಒಂದು, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಬಂದು ಮಾಡಬೇಕಾಗಿರೋದೇನು, ಹೋಗುವುದೆಲ್ಲಿಗೆ.
ಎರಡನೆಯದು, ಪರಮಾತ್ಮ ಯಾರು, ಪರಮಾತ್ಮ ಎಲ್ಲಿದ್ದಾನೆ, ಪರಮಾತ್ಮನಿಗೂ ನಮಗೂ ಸಂಬಂಧ ಏನು, ಪರಮಾತ್ಮನ ರೂಪ ಗುಣ ಕರ್ತವ್ಯಗಳೇನು. ಮೂರನೇದು ಪ್ರಕೃತಿಯ ತತ್ವಗಳು. ಈ ಪ್ರಕೃತಿಯ ತತ್ವಗಳು ಅವಿನಾಶಿಯಾಗಿರುವಂಥದ್ದು. ಅವಿನಾಶಿಯಾಗಿರುವಂಥ ತತ್ವ ನಿರಂತರವಾಗಿ ಈ ಚಕ್ರದಲ್ಲಿ ತಿರುಗ್ತಾನೆ ಇರ್ತದೆ. ಐದೂ ತತ್ವಗಳು ಪರಿವರ್ತನೆ ಹೊಂದುತ್ತಾ ಇರ್ತವೆ. ಈ ಮೂರು ಹೇಗೆ ಈ ಜಗತ್ತಿನಲ್ಲಿ ನಡೀತದೆ ಅನ್ನುವಂಥದ್ದನ್ನು ಪರಮಾತ್ಮ ತಿಳಿಸ್ಕೊಡ್ತಾರೆ. ಮೊದಲನೆಯದು, ನಾನು ಯಾರು? ನಾನು ಅಂತ ಎಲ್ಲರೂ ಶಬ್ದ ಉಪಯೋಗ ಮಾಡ್ತೀವಿ, ನಾನು ನನ್ನದು. ಹಾಗಾದರೆ ನಾನು ಯಾರು, ನನ್ನದು ಯಾರು ಅಂದರೆ ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮನೇ ನಾನು. ಇಡೀ ದಿನದಲ್ಲಿ ನಾನು ಬಂದೆ, ಹೋದೆ, ಕೊಟ್ಟೆ, ತಗೊಂಡೆ, ಏನಾದರೂ ಶಬ್ದವನ್ನು ಉಪಯೋಗ ಮಾಡಬೇಕು, ನಾನು ನಾನು ಅಂತ ಉಪಯೋಗ ಮಾಡ್ತೀವಿ. ಸಾಮಾನ್ಯವಾಗಿ ಏನು ತಿಳ್ಕೊಂಡಿದ್ದೀವಿ, ನಾನು ಯಾರು ಅಂದರೆ ನನ್ನ ಹೆಸರು ನಾನು ಅಂತ ತಿಳ್ಕೊಂಡಿದ್ದೀನಿ, ನಾನು ಮಾಡುವಂಥ ವೃತ್ತಿಯನ್ನೇ ನಾನು ಅಂತ ತಿಳ್ಕೊಂಡಿದ್ದೀನಿ, ನಾನು ಎತ್ತರ ದಪ್ಪ ತೆಳ್ಳಗೆ ಕಪ್ಪು ಬಿಳಿ ಇದನ್ನೇ ನಾನು ಅಂತ ತಿಳ್ಕೊಂಡಿದ್ದೀವಿ. ಈ ಗುರುತನ್ನು ನಾವು ಪರಿಚಯಿಸ್ತಿದ್ದೀವಿ. ಆದರೆ ಅನುಭವಿಗಳು ಹೇಳಿದರು, ತನ್ನ ತಾನರಿದೊಡೆ ಇನ್ನೇನಿನ್ನೇನು ಅಂತ. ನಾನು ಯಾರು ಅಂತಂದರೆ ಈ ದೇಹದ ಒಳಗಡೆ ಇರುವಂತಹ ಅವಿನಾಶಿಯಾಗಿರುವಂತಹ ಚೈತನ್ಯನಾಗಿರುವಂತಹ ಶ್ರೇಷ್ಠ ಶಕ್ತಿ ಆ ಆತ್ಮನೇ ನಾನಾಗಿದ್ದೇನೆ. ಆತ್ಮ ಅಜರ ಅಮರ ಅವಿನಾಶಿ. ಆತ್ಮ ಇರುವಂತಹ ಸ್ಥಾನ ಹಣೆಯ ಮಧ್ಯದಲ್ಲಿ. ಅದಕ್ಕಾಗಿ ಹಣೆ ಬರಹ, ಭಾಗ್ಯ, ಅದೃಷ್ಟ ಅಂತ ಹೇಳ್ತೀವಿ. ಹಣೆಗೆ ಕುಂಕುಮ, ತಿಲಕ, ಪ್ರಸಾದವನ್ನು ಹಚ್ಕೊಳ್ಳುವಂಥ ಪದ್ಧತಿ ಆದಿ ಕಾಲದಿಂದಲೂ ಬಂದಿದೆ. ಈ ಆತ್ಮನಿಗೆ ಯಾವುದೇ ಜಾತಿ, ಮತ, ಪಂಥ, ಧರ್ಮ, ದೇಶ, ಭಾಷೆ, ವೇಷಯ ಭೇದಗಳು ಇಲ್ಲ. ನಾವೆಲ್ಲ ಕುತ್ಕೊಂಡಿರುವಂಥ ಆತ್ಮಗಳು ಒಂದೇ ರೂಪದಲ್ಲಿ, ಪಾಯಿಂಟ್ ಆಫ್ ಲೈಟ್ ರೂಪದಲ್ಲಿದ್ದೀವಿ, ಜ್ಯೋತಿ ಸ್ವರೂಪದಲ್ಲಿ ಇರುವಂತಹ ಆತ್ಮಗಳಿದ್ದೀವಿ. ಅದಕ್ಕೆ ಅನುಭವಿಗಳು ಹೇಳಿದರು, ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ. ನಾವು ಈ ದೇಹಕ್ಕೆ ಅನೇಕ ರೂಪದ ಅನೇಕ ಭೇದಗಳನ್ನು ಮಾಡ್ಕೊಂಡಿದ್ದೀವಿ, ಆದರೆ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ಅಜರ ಅಮರ ಅವಿನಾಶಿ ಆಗಿರುವಂಥದ್ದು. ಆ ಆತ್ಮಕ್ಕೆ ಶ್ರೀಮಂತ, ಬಡವ, ಸ್ತ್ರೀ, ಪುರುಷ, ಉಚ್ಚ ನೀಚ ಯಾವುದೂ ಭೇದ ಭಾವ ಇಲ್ಲ. ಅದಕ್ಕೆ ಇವತ್ತಿನ ಜಗತ್ತಿನಲ್ಲಿ ವಿಶ್ವ ಭಾತೃತ್ವ, ರಾಷ್ಟ್ರೀಯ ಭಾವೈಕ್ಯತೆ ಅನ್ನುವಂತಹ ಶಬ್ದಗಳಿಗೆ ಬೆಲೆ ಬರಬೇಕು ಅಂತಂದರೆ ನಾವೆಲ್ಲರೂ ಈ ದೇಹದೊಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮಗಳು ಅನ್ನುವಂತಹ ಅರಿವನ್ನು ಮಾಡಿಕೊಳ್ಬೇಕಾಗಿದೆ. ನಾವೆಲ್ಲ ಆತ್ಮಗಳ ಮನೆ ಅಲ್ಲಿದೆ, ಅಲ್ಲಿದೆ ನೋಡು ನನ್ನ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ಆ ಮನೆಯಿಂದ ಈ ಮನೆಗೆ ಬಂದು ಎಲ್ಲರೂ ಭಿನ್ನ ಭಿನ್ನ ಡ್ರೆಸ್ಸನ್ನು ಧರಿಸಿ ಪಾತ್ರ ಮಾಡ್ತಾ ಇದ್ದೀವಿ. ನಮ್ಮ ಪಾತ್ರ ಮುಗಿದ ಮೇಲೆ ಮತ್ತೆ ಈ ಡ್ರೆಸ್ಸನ್ನು ಇಲ್ಲೇ ಬಿಟ್ಟು ವಾಪಸ್ ಮನೆಗೆ ಹೋಗೋರಿದ್ದೀವಿ. ಅದಕ್ಕೆ ನಾವಿಲ್ಲಿ ಬಂದು ಹೋಗೋ ಮಧ್ಯದಲ್ಲಿ ಮಾಡಬೇಕಾಗಿರೋದೇನು ಪರಮಾತ್ಮ ತಿಳಿಸ್ಕೊಡ್ತಾರೆ. ನಾವು ಖುಷಿಯಿಂದ ಇರಬೇಕು, ಎಲ್ಲರಿಗೂ ಖುಷಿಯಿಂದ ಇರೋದಕ್ಕೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಭಗವಂತ ನಮಗೇನು ಕೊಟ್ಟಿದ್ದಾನೋ ಅದನ್ನು ನಾವು ಎಲ್ಲರಿಗೂ ಕೊಡುವಂಥದ್ದು. ಅದಕ್ಕೆ ಒಂದು ಮಾತು ಕೇಳ್ತೀವಿ, ಹಾಡು ಕೇಳ್ತೀವಿ, ನದಿಯು ತನ್ನ ನೀರು ತಾನು ಕುಡಿಯದು, ಬಳ್ಳಿ ತನ್ನ ಹೂವು ತಾನು ಮುಡಿಯದು, ನದಿಯು ತನ್ನ ನೀರು ತಾನು ಕುಡಿಯದು, ಮರವು ತನ್ನ ಫಲವು ತಾನು ತಿನ್ನದು, ಹಸುವು ತನ್ನ ಸುದೆ ತಾನು ಕುಡಿಯದು. ಇವೆಲ್ಲವೂ ಯಾರಿಗಾಗಿದ್ದಾವೆ ಅಂದರೆ ನಮಗಾಗಿ ಇದ್ದಾವೆ. ನಾವು ಮನುಷ್ಯರಾಗಿ ಭೂಮಿ ಮೇಲೆ ಬಂದಿದ್ದೀವಿ ಅಂತಂದರೆ ನಾವು ಕೂಡ ಎಲ್ಲರಿಗಾಗಿ ಇರಬೇಕು. ನಾವು ಮಾಡುವಂತಹ ಪಾತ್ರ ಆ ಸೂತ್ರಧಾರನಿಗೆ ಲೈಕ್ ಆಗಬೇಕು. ಅವನು ಸೂತ್ರಧಾರ, ನಾವು ಪಾತ್ರಧಾರಿಗಳು. ನಾವು ಮಾಡುವಂತಹ ಪಾತ್ರ ಅವನಿಗೆ ಲೈಕ್ ಆಗಬೇಕು, ಆಡಿಯನ್ಸಿಗೆ ಲೈಕ್ ಆಗಬೇಕು, ಹಾಗೂ ನಮಗೂ ತೃಪ್ತ ಆಗಬೇಕು. ನಾನು ಮಾಡುವಂತಹ ಪಾತ್ರ ನಿಮ್ಮೆಲ್ಲರಿಗೂ ಲೈಕ್ ಆಯಿತು ಅಂತಂದರೆ ನನಗೇನಾಗ್ತದ್ರಿ? ತೃಪ್ತ ಆಗ್ತದೆ. ಹಾಗೆ ನಮ್ಮೆಲ್ಲರ ಪಾತ್ರ ಎಲ್ಲರಿಗೂ ಲೈಕ್ ಆಗುವಂತಹ ಪಾತ್ರ ಇರಬೇಕು, ಭಗವಂತ ಮೆಚ್ಚುವಂಥ ಪಾತ್ರ ಇರಬೇಕು. ಇದೇ ನನ್ನ ಜೀವನದ ಲಕ್ಷ್ಯ. ಎರಡನೇದು ಪರಮಾತ್ಮ ತಿಳಿಸ್ಕೊಡ್ತಾರೆ ತನ್ನ ಪರಿಚಯವನ್ನು. ಪರಮಾತ್ಮ ಯಾರು ಅಂದರೆ, ಪರಮಾತ್ಮ ನಾವೆಲ್ಲ ಆತ್ಮಗಳ ತಂದೆ. ನಾವೆಲ್ಲ ದೇಹಧಾರಿಗಳ ದೇಹವನ್ನು ಕೊಟ್ಟಿರುವಂಥ ತಂದೆ ತಾಯಿ ಬೇರೆ ಇದ್ದಾರೆ. ಆತ್ಮಗಳಿಗೆ ತಂದೆ ಯಾರು ಅಂದರೆ ನಿರಾಕಾರನಾಗಿರುವಂಥ ಪರಮಾತ್ಮ. ಆ ಪರಮಾತ್ಮನನ್ನು ಹಿಂದೂಗಳು ಶಿವ ಅಂತ ಕರೆದೀವಿ, ಕ್ರಿಶ್ಚಿಯನ್ರು ಗಾಡ್ ಅಂತ ಕರೆದ್ರು, ಮುಸ್ಲಿಮರು ಅಲ್ಲ ಅಂತ ಕರೆದ್ರು, ಸಿಖ್ಖರು ಓಂಕಾರ ಅಂತ ಕರೆದ್ರು. ಎಲ್ಲರೂ ಎಷ್ಟು ಭಾಷೆಗಳಿದಾವೋ ಅಷ್ಟು ಭಾಷೆಗಳಿಂದ ಬೇರೆ ಬೇರೆ ಶಬ್ದಗಳಿಂದ ಕರೆದ್ರು. ಅದರ ಭಾವನೆ ಎಲ್ಲರದು ಏನಿದೆ ರೀ? ಒಂದೇ. ನಮ್ಮೆಲ್ಲರ ತಂದೆ ಇಡೀ ಜಗತ್ತಿಗೆ ಒಬ್ಬಾತನೇ ಇದ್ದಾನೆ. ಅವನ ಹೆಸರು ಶಿವ. ಶಿವ ಅಂದರೆ ಕಲ್ಯಾಣಕಾರಿ, ಶುಭಕಾರಿ, ಮಂಗಳಕಾರಿ, ಸರ್ವರಿಗೂ ಹಿತಕಾರಿ. ಹಾಗೂ ಪರಮಾತ್ಮನ ಕರ್ತವ್ಯ ಜಗತ್ತಿಗೆ ಕಲ್ಯಾಣ ಮಾಡುವಂಥದ್ದು. ಪರಮಾತ್ಮನ ಗುಣಗಳು ಶಾಂತಿ ಸಾಗರ, ದಯಾಸಾಗರ, ಕರುಣಾಸಾಗರ, ಕ್ಷಮಾಸಾಗರ, ಎಲ್ಲ ಗುಣಗಳಿಗೂ ಪರಮಾತ್ಮನು ಸಾಗರ ಇದ್ದಾರೆ. ಆ ಪರಮಾತ್ಮ ನಮ್ಮ ತಂದೆ ಅಂತ ತಿಳಿದುಕೊಂಡು ನಮ್ಮೆಲ್ಲ ಜವಾಬ್ದಾರಿಯನ್ನು ಭಗವಂತನಿಗೆ ಅರ್ಪಿಸಿ ನಾವು ನಿಮಿತ್ತವಾಗಿದ್ದಾಗ ನಿರ್ಭಯದಿಂದ ಇರ್ತೇವೆ, ಹಗುರವಾಗಿರ್ತೇವೆ, ನಿಶ್ಚಿಂತೆಯಿಂದ ಇರ್ತೀವಿ. ಅದಕ್ಕೆ ನಾವು ಆತ್ಮ ಅಂತ ತಿಳಿದು ನಮ್ಮೆಲ್ಲರ ತಂದೆ ಪರಮಾತ್ಮ ಅಂತ ತಿಳಿದುಕೊಂಡು ಆ ಪರಮಾತ್ಮನನ್ನು ನೆನಪು ಮಾಡುವಂತಹ ವಿಧಿಗೆ ರಾಜಯೋಗ ಅಂತ ಹೇಳಾಗ್ತದೆ. ರಾಜಯೋಗ ಅಂತಂದರೆ ಗೃಹಸ್ಥ ಜೀವನದಲ್ಲಿ ಇದ್ದು ಭಗವಂತನನ್ನು ನೆನಪು ಮಾಡೋದು. ನಮ್ಮ ಬುದ್ಧಿಯನ್ನು ಭಗವಂತನ ಜೊತೆ ಜೋಡಿಸಿದಾಗ ನಮ್ಮೆಲ್ಲ ಇಂದ್ರಿಯಗಳ ಮೇಲೆ ರಾಜ ಆಗುವಂತಹ ಯೋಗನೇ ರಾಜಯೋಗ. ಈಗ ಯಾವ ರೀತಿ ಮೊಬೈಲ್ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂದರೆ ಕನೆಕ್ಷನ್ ಕೊಡ್ತೀವಿ, ಬಟನ್ ಆನ್ ಮಾಡ್ತೀವಿ, ಚಾರ್ಜ್ ಆಗ್ತದೆ, ಇಡೀ ದಿನ ಕೆಲಸ ಕೊಡ್ತದೆ. ಹಾಗೆ ನಮ್ಮಲ್ಲಿನೂ ಕೂಡ ಇರುವಂತಹ ಗುಣಗಳನ್ನು ಕಳೆದುಕೊಂಡು ಸಾಧಾರಣ ಆಗಿದ್ದೀವಿ, ಶಾಂತಿ ನೆಮ್ಮದಿ ತೃಪ್ತಿಯನ್ನು ಬೇಡ್ತಾ ಇದ್ದೀವಿ, ಸುಖ ಬೇಡ್ತಾ ಇದ್ದೀವಿ, ಈ ಎಲ್ಲವುಗಳನ್ನು ಬೇಡ್ತಾ ಇದ್ದೀವಿ. ಕೊಡುವವರು ಯಾರು, ಎಲ್ಲಿ ಸಿಗ್ತದೆ? ಶಾಂತಿ ಬೇಕು ಅಂತಂದರೆ ಔಷಧಿ ಅಂಗಡಿಯೊಳಗೆ ಹೋಗಿ ಒಂದು ಶಾಂತಿ ಇಂಜೆಕ್ಷನ್ ಕೊಡ್ರಿ, ಗುಳಿಗೆ ಕೊಡ್ರಿ ಅಂದರೆ ಸಿಗ್ತದೇನ್ರಿ?
ಎಲ್ಲೂ ಸಿಗುವಂಥದ್ದಿಲ್ಲ. ನಮ್ಮ ಒಳಗಡೆ ಇರುವಂಥ ಶಾಂತಿಯನ್ನು ಅರಿತುಕೊಂಡು ಆ ಶಾಂತಿಯ ಸಾಗರ ಭಗವಂತನನ್ನು ನೆನಪು ಮಾಡಿದಾಗ ನಿಜವಾದ ಶಾಂತಿ, ನೆಮ್ಮದಿ, ತೃಪ್ತಿ, ಖುಷಿ, ನಾವು ಏನು ಭಗವಂತನಲ್ಲಿ ಬೇಡ್ತಾ ಇದ್ದೀವೋ ಅದೆಲ್ಲವೂ ಕೊಡುವಂಥವನು ಭಗವಂತ ಇದ್ದಾನೆ. ಅದಕ್ಕೆ ನಾನು ಆತ್ಮ ಅಂತ ತಿಳ್ಕೊಂಡು ನಮ್ಮೆಲ್ಲರ ತಂದೆ ಆಗಿರುವಂಥ ಪರಮಾತ್ಮನನ್ನು ಯಾವಾಗ ನಾವು ನೆನಪು ಮಾಡ್ತೀವಿ, ಪ್ರತಿನಿತ್ಯವೂ ನೆನಪು ಮಾಡ್ತಾ ಇದ್ದಾಗ ಪರಮಾತ್ಮನಿಂದ ಶಕ್ತಿಯನ್ನು ತಗೊಳ್ಳೋದಕ್ಕೆ ಸಾಧ್ಯ ಇದೆ. ಇವತ್ತು ಮನುಷ್ಯನ ಹತ್ತಿರ ಎಲ್ಲ ಶಕ್ತಿಗಳು ಇದ್ದಾವೆ. ಧನ ಬಲ, ಜನ ಬಲ, ಬಾಹುಬಲ, ಅಧಿಕಾರದ ಬಲ, ವಿದ್ಯಾಬಲ, ಎಲ್ಲ ರೂಪದ ಬಲಗಳಿದ್ದಾವೆ. ಆದರೆ ಅವಶ್ಯಕತೆ ಇರುವಂಥದ್ದು ಯಾವುದು ಅಂದರೆ ಮನೋಬಲ, ಆತ್ಮಬಲ. ಮನೋಬಲ ಆತ್ಮಬಲದ ಕೊರತೆ ಇರೋದ್ರಿಂದ ಮನುಷ್ಯ ಇವತ್ತು ದುಃಖ ಅಶಾಂತಿ ಅನುಭವ ಮಾಡ್ತಾ ಇದ್ದಾನೆ. ಮನೋಬಲ ಮತ್ತು ಆತ್ಮಬಲವನ್ನು ಹೆಚ್ಚಿಸಿಕೊಳ್ಳೋದಕ್ಕಾಗಿಯೇ ನಾವು ಈ ಒಂದು ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಬಂದು ಪರಮಾತ್ಮನನ್ನು ನೆನಪು ಮಾಡುವಂಥ ವಿಧಿಯನ್ನು ತಿಳ್ಕೊಳ್ಬೇಕಾಗಿದೆ. ಆದ್ದರಿಂದ ಆತ್ಮೀಯರೇ, ತಾವೆಲ್ಲರೂ ಈ ಒಂದು ಈಶ್ವರಿಯ ವಿಶ್ವವಿದ್ಯಾಲಯಕ್ಕೆ ಇವತ್ತು ಆಗಮಿಸಿದ್ದೀರಿ. ಇದು ತಮ್ಮ ಮನೆ, ಭಗವಂತನ ಮನೆ. ತಮ್ಮ ಮನೆಯಲ್ಲಿ ಬಂದು ಭಗವಂತನನ್ನು ನೆನಪು ಮಾಡುವಂಥ ವಿಧಿಯನ್ನು ತಿಳಿದುಕೊಂಡು, ಭಗವಂತ ನಮಗೆ 24 ಗಂಟೆಗಳನ್ನು ಕೊಟ್ಟಾನೆ. 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ನಾವು ನಮ್ಮ ಉನ್ನತಿಗಾಗಿ, ಆತ್ಮದ ಉನ್ನತಿಗಾಗಿ ಭಗವಂತನನ್ನು ನೆನಪು ಮಾಡಿದ್ದೆ ಆದರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಆದ್ದರಿಂದ ನಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ಳೋದಕ್ಕಾಗಿ ಪರಮಾತ್ಮನು ಕೊಟ್ಟ ಆದೇಶದಂತೆ ತಾವೆಲ್ಲರಿಗೂ ನಾನು ನಿಮಂತ್ರಣವನ್ನು ಕೊಡ್ತೇನೆ. ಭಗವಂತನ ಮನೆಗೆ ಬಂದು ಈಶ್ವರಿಯ ಜ್ಞಾನವನ್ನು ತಿಳಿದುಕೊಂಡು ಭಗವಂತನನ್ನು ನೆನಪು ಮಾಡಿ ತಮ್ಮ ಪುಣ್ಯದ ಗಳಿಕೆಯನ್ನು ಮಾಡ್ಕೊಳ್ತೀರಿ ಅಂತ ತಮ್ಮಲ್ಲಿ ಕೇಳಿಕೊಂಡು, ನಾವೆಲ್ಲರೂ ಸೇರಿ ಇದೇ ಭೂಮಿಯ ಮೇಲೆ 5000 ವರ್ಷದ ಹಿಂದೆ ಕಲ್ಯಾಣ ರಾಜ್ಯ ಇತ್ತು, ರಾಮರಾಜ್ಯ ಇತ್ತು. ಆದರೆ ಇವತ್ತು ರಾವಣ ರಾಜ್ಯ ಆಗಿದೆ. ಈ ರಾವಣ ರಾಜ್ಯ ಪರಿವರ್ತನೆ ಮಾಡಿ ಪುನಃ ಈ ಭೂಮಿಯ ಮೇಲೆ ರಾಮರಾಜ್ಯ, ಕಲ್ಯಾಣದ ರಾಜ್ಯ ಸ್ಥಾಪನೆ ಮಾಡಬೇಕು ಅಂದರೆ ಯಾರು ಮಾಡುವವರು ಅಂದರೆ ನಾವು ನೀವೆಲ್ಲರೂ. ಎಲ್ಲರ ಒಂದು ಬೆರಳಿನ ಸಹಯೋಗ ಬೇಕಾಗಿದೆ. ಸರ್ವರ ಸಹಯೋಗದಿಂದ ಸುಖಮಯ ಜಗತ್ತಿನ ನಿರ್ಮಾಣ. ಆದ್ದರಿಂದ ನಾವೆಲ್ಲರೂ ಸಹಯೋಗದಿಂದ ನಾವೆಲ್ಲರೂ ಆತ್ಮ ಅಂತ ತಿಳಿದು ಪರಮಾತ್ಮನನ್ನು ನೆನಪು ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡಾಗ ಇದೇ ಭೂಮಿಯ ಮೇಲೆ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ, ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ ಎಲ್ಲ ಸಂಪತ್ತಿರುವಂತಹ ಒಂದು ಸಮಾಜದ ನಿರ್ಮಾಣವನ್ನು ನಾವು ನೀವೆಲ್ಲ ಮಾಡೋಣ. ಆದ್ದರಿಂದ ನಾನು ಇನ್ನೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳೋದೇನು ಅಂತಂದರೆ, ತಾವು ಕೂಡ ತಮ್ಮ ನಿತ್ಯದ ಜೀವನದ ಇಡೀ 24 ಗಂಟೆಯ ಒಂದು ಅರ್ಧ ಗಂಟೆಯನ್ನು ನಮ್ಮ ಉನ್ನತಿಗಾಗಿ, ಆತ್ಮದ ಕಲ್ಯಾಣಕ್ಕಾಗಿ, ಈ ಸೃಷ್ಟಿಯ ಪರಿವರ್ತನೆಗಾಗಿ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಜಗತ್ತನ್ನು ಪರಿವರ್ತನೆ ಮಾಡಬೇಕು ಅಂದರೆ ಪರಮಾತ್ಮ ಚೂಮಂತ್ರ ಹಾಕಿ ಮಾಡಬೇಕಾಗಿತ್ತು. ಆದರೆ ಇಲ್ಲ, ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಸಾಧ್ಯ. ಆದ್ದರಿಂದ ನಾವೆಲ್ಲರೂ ನಮ್ಮ ನಮ್ಮ ಪರಿವರ್ತನೆ ಮಾಡಿಕೊಂಡಾಗ ಜಗತ್ತು ತನ್ನಿಂತಾನೇ ಪರಿವರ್ತನೆ ಆಗ್ತದೆ. ಆದ್ದರಿಂದ ನಾನು ತಮ್ಮಲ್ಲಿ ಇನ್ನೊಂದು ಸಾರಿ ಮತ್ತೊಂದು ಸಾರಿ ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ತಮ್ಮ ನಿತ್ಯದ ಜೀವನದ ಒಂದು ಗಂಟೆಯನ್ನು ಭಗವಂತನ ನೆನಪಿಗಾಗಿ, ಆತ್ಮದ ಕಲ್ಯಾಣಕ್ಕಾಗಿ ಮೀಸಲಿಡಿರಿ. ತಮ್ಮ ಜೀವನವನ್ನು ಸುಂದರ ಸುಖಮಯ ಮಾಡಿಕೊಳ್ಳ್ರಿ ಅಂತ ಕೇಳಿ ಭಗವಂತ ಶಕ್ತಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಕೇಳಿಕೊಂಡು ಈ ಈಶ್ವರಿಯ ಸಂದೇಶವನ್ನು ತಮಗೆ ಭಗವಂತ ತಿಳಿಸಿರುವಂಥದ್ದನ್ನು ತಮಗೆ ತಿಳಿಸುವುದಕ್ಕೆ ಬಹಳಷ್ಟು ಸಂತೋಷ ಆಗ್ತದೆ. ಮುಂದಿನದಾಗಿ ಈಗ ಕರಜಗಿ ಅಣ್ಣವರಿಗೆ ಸನ್ಮಾನದ ಕಾರ್ಯಕ್ರಮ ಸನ್ಮಾನ ಮಾಡೋಣ ಅಂತ.
स्वागत बारंबार है। ओ परम पिता के प्रियजनों का स्वागत बारंबार है। ये आंगन ये द्वारे, सूरज सितारे, कहता ये संसार है। ओ परम पिता के प्रियजनों का स्वागत बारंबार है।
अभिवादन अभिवादन अभिनंदन, अतिथि विशेष हमारे, नाम तुम्हारा अमर।